ನೋಡ್ರಿ, ನಿಮ್ಗೆ 11ನೇ ಕಂತಿನ ಗೃಹಲಕ್ಷ್ಮಿ ಹಣ ಕೂಡ ಸಿಗಲ್ಲ. 12ನೇ ಕಂತಿಂದ ನಿಮ್ಗೆ ಯಾರಿಗೂ ಹಣ ಹಾಕಕ್ಕೆ ಆಗಲ್ಲ. ಯಾಕಂದ್ರೆ ಅವ್ರ ಹತ್ರ ಹಣನೇ ಇಲ್ಲ. ಈಗ ಆಲ್ರೆಡಿ ಸರ್ಕಾರದ SC ST ಅನುದಾನಕ್ಕೆ ಮೀಸಲಿಟ್ಟಿರುವಂತಹ 39,000 ಕೋಟಿ ರೂಪಾಯಿಲಿ 14,000 ಕೋಟಿ ರೂಪಾಯಿನ 5 ಗ್ಯಾರಂಟಿ ಯೋಜನೆಗಳಿಗೆ ಕಾಂಗ್ರೆಸ್ ರಾಜ್ಯ ಸರ್ಕಾರ ಬಳಸ್ಕೊಂಡಿದ್ದಾರೆ. ಸರ್ಕಾರದ ಆಸ್ತಿ ಮಾರಿದ್ರು, ಅನುದಾನದ ಹಣವನ್ನ ಬಳಸ್ಕೊಂಡು ಅವ್ರು ನಿಮ್ಗೆ ಹಣ ಕೊಡ್ತಾ ಇದ್ದಾರೆ. ಇದು ಹೀಗೆ ಮುಂದುವರಿಬೇಕಾ? ಮುಂದಿನ ಪೀಳಿಗೆಗೆ ಇದು ತುಂಬಾನೇ ತೊಂದರೆ ಆಗುತ್ತೆ. ಜನರು ಇಲ್ಲಿ ಪ್ರತಿಭಟನೆ ಮಾಡ್ಬೇಕು. ನಮ್ಗೆ ಈ ರೀತಿಯಾಗಿ ಹಣ ಕೊಡೋದಾದ್ರೆ ಕೊಡಬೇಡಿ, ಬೆಲೆ ಏರಿಕೆ ಕಮ್ಮಿ ಮಾಡಿ, ರಾಜ್ಯವನ್ನ ಅಭಿವೃದ್ಧಿ ಕಡೆ ತಗೊಂಡು ಹೋಗಿ ಅಂತ ಈ ರೀತಿಯಾಗಿ ಬಿಜೆಪಿ ಪಕ್ಷದವರು ಹೇಳ್ತಾ ಇದ್ದಾರೆ. ಹಾಗಾದ್ರೆ ಕಾಂಗ್ರೆಸ್ ರಾಜ್ಯ ಸರ್ಕಾರ ಏನ್ ಹೇಳುತ್ತೆ? ಸರಿನಪ್ಪ, ನಾವು ಬಳಸ್ಕೊಂಡಿದೀವಿ, ಆದ್ರೆ ನಮ್ಮ ಗ್ಯಾರಂಟಿ ಯೋಜನೆಗಳಲ್ಲಿ SC ST ಅವರು ಇದ್ದಾರೆ ತಾನೆ, ಅವ್ರಿಗೂ ಕೂಡ ನಾವು ಮೊದಲನೇ ಆದ್ಯತೆ ಅಂತ ಅವ್ರಿಗೂ ಕೂಡ ಎಲ್ರಿಗೂ ಇಲ್ಲಿ ತಾರತಮ್ಯ ಮಾಡಿಲ್ಲ, ನಾವೆಲ್ರಿಗೂ ಕೂಡ ಹಣ ಹಾಕ್ತಿದೀವಿಲ್ಲ ಅಂತ ಇಲ್ಲಿ ಸಮರ್ಥನೆ ಮಾಡ್ತಾ ಇದ್ದಾರೆ. ಇಲ್ಲಿ ನಿಮ್ಮ ಅಭಿಪ್ರಾಯ ತುಂಬಾನೇ ಮುಖ್ಯ ಆಗುತ್ತೆ. ನಿಮ್ಗೇನ್ ಅನ್ಸುತ್ತೋ ಅದನ್ನ ಕಮೆಂಟ್ ಮಾಡಿ, ಸರ್ಕಾರಕ್ಕೂ ಕೂಡ ಮುಟ್ಟುತ್ತೆ ಇದು. ನಿಮಗೆ ಯಾರು ಎಲ್ಲಿಂದನಾದ್ರೂ ಹಣ ತರ್ಲಿ, ನಮಗೆ 2000 ಕೊಟ್ರೆ ಸಾಕಪ್ಪ ಅನ್ನೋರು ಕೂಡ ಕಮೆಂಟ್ ಮಾಡಿ. ಈ ಸರ್ಕಾರ ಏನು ಗ್ಯಾರಂಟಿ ಯೋಜನೆ ಸವಾಸನೆ ಬೇಡ, ಎಲ್ಲವನ್ನು ಬಂದ್ ಮಾಡ್ರಿ, ಬೆಲೆ ಏರಿಕೆ ಕಮ್ಮಿ ಮಾಡ್ರಿ, ಅಭಿವೃದ್ಧಿ ಕಡೆ ಹೋಗ್ರಿ ಅನ್ನೋರು ಕೂಡ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಉತ್ತರ ತುಂಬಾನೇ ಮುಖ್ಯ ಆಗುತ್ತೆ. 2-3 ತಾಸು ಹಿಂದೆ ಕೂಡ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿದ್ರು, ನಾವು 11ನೇ ಕಂತಿನ ಹಣನ ಟ್ರೆಜರಿಗೆ ಹಾಕಿದೀವಿ, ಬರುತ್ತೆ ಇನ್ನೊಂದ್ ಸ್ವಲ್ಪ ದಿನಗಳಲ್ಲಿ ಅಂತ. ನೋಡೋಣ, ಏನೋ ಗೊತ್ತಿಲ್ಲ, ನಮಗೂ ಕೂಡ ಅಪ್ಡೇಟ್ ಸಿಕ್ಕ ತಕ್ಷಣ ನಿಮ್ ಜೊತೆ ಶೇರ್ ಮಾಡ್ತೀನಿ. ಇವತ್ತಿನ ಮಾಹಿತಿ ಇಷ್ಟ ಆಗಿತ್ತು. ಇದೇ ರೀತಿ ಅಪ್ಡೇಟ್ಗಾಗಿ ಪೇಜ್ ಫಾಲೋ ಮಾಡ್ಕೊಳ್ಳಿ. Thank you.